ರಾಜ್ಯಾದ್ಯಂತ ರಣಮಳೆಯ ಆರ್ಭಟ ಮುಂದುವರೆದಿದೆ. ಸಪ್ತ ನದಿಗಳ ಆರ್ಭಟಕ್ಕೆ ಉತ್ತರ ಕರ್ನಾಟಕ ಅಕ್ಷರಶಃ ತತ್ತರಿಸಿ ಹೋಗ್ತಿದೆ. ಸೇತುವೆಗಳು ಮುಳುಗಡೆಯಾಗಿದ್ದು ಊರುಗಳೆಲ್ಲ ದ್ವೀಪದಂತಾಗಿದೆ. ನೆರೆ ಅಬ್ಬರಕ್ಕೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ.
ಗೋಕಾಕ್ ನಗರಕ್ಕೆ ಈಗ ಜಲದಿಗ್ಬಂಧನ ಆರಂಭವಾಗಿರ್ತಕ್ಕಂಥದ್ದು.
ಕೃಷ್ಣಾ, ವೇದಗಂಗಾ, ದೂದ್ಗಂಗಾ, ಹಿರಣ್ಯಕೇಶಿಗಳು ಏನಂತಾರೆ ಅಪಾಯದ ಮಟ್ಟವನ್ನು ಈಗಾಗಲೇ ಮೀರಿರ್ತಕ್ಕಂಥದ್ದು.
ಕರುನಾಡಲ್ಲಿ ಪುಷ್ಯ ಮಹಾಮಳೆ, ನೆರೆ ನರ್ತನ, ಊರಿಗೆ ಊರೇ ದಿಗ್ಬಂಧನ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಪುಷ್ಯ ಮಹಾಮಳೆ ಜಲಪ್ರಳಯವನ್ನೇ ಸೃಷ್ಟಿ ಮಾಡ್ತಾ ಇದೆ. ರಸ್ತೆ ಸೇತುವೆಗಳು ಕಾಣ್ತಾ ಇಲ್ಲ. ಘಟಪ್ರಭಾ, ವೇದಗಂಗಾ, ಮಾರ್ಕಾಂಡೇಯ, ಹಿರಣ್ಯಕೇಶಿ ನದಿಗಳು ಹುಚ್ಚೆದ್ದು ಹರಿತಾ ಇದ್ದು ಊರಿಗೆ ಊರೇ ಮುಳುಗಿ ಹೋಗ್ತಾ ಇವೆ. ನೆರೆ ಹೊಡೆತಕ್ಕೆ ನೂರಾರು ಜನರ ಬದುಕು ಬೀದಿಗೆ ಬಿದ್ದಿದೆ. ಪಶ್ಚಿಮ ಘಟ್ಟಗಳಲ್ಲಿ ಎದ್ದಿರೋ ಮಹಾಮಳೆ ಸುನಾಮಿಯಿಂದ ಗೋಕಾಕ್ ನಗರಕ್ಕೆ ಜಲ ದಿಗ್ಬಂಧನವಾಗಿದೆ. ಇನ್ನೂರಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದ್ದು ಜನರು ತತ್ತರಿಸಿ ಹೋಗಿದ್ದಾರೆ. ಘಟಪ್ರಭಾ, ಮಾರ್ಕಾಂಡೇಯ ನದಿಗಳು ಹುಚ್ಚೆದ್ದು ಹರಿತಾ ಇದ್ದು ಗೋಕಾಕ್ ಕೊಣ್ಣೂರು ಸಂಪರ್ಕಿಸುವ ಸೇತುವೆ ಮುಳುಗಡೆಯಾಗಿರೋ ದೃಶ್ಯಗಳು ಡ್ರೋನ್ನಲ್ಲಿ ಸೆರೆಯಾಗಿದೆ.
ಗೋಕಾಕ್ ನಗರಕ್ಕೆ ಈಗ ಜಲದಿಗ್ಬಂಧನ ಆರಂಭವಾಗಿರ್ತಕ್ಕಂಥದ್ದು. ಗೋಕಾಕ್ನಿಂದ ಕೊಣ್ಣೂರು ಸಂಪರ್ಕಿಸುವ ಸೇತುವೆ ಈಗ ಜಲಾವೃತಗೊಂಡಿವೆ. ಸೇತುವೆ ಮೇಲೆ ನೀರು ಬಂದಿದ್ದರಿಂದ ಈಗ ಜನರನ್ನ ಸುರಕ್ಷಿತ ದೃಷ್ಟಿಯಿಂದ ತಡೆಯಲಾಗಿದೆ.
ಮಹಾಮಳೆ ಹೊಡೆತಕ್ಕೆ ಚಿಕ್ಕೋಡಿ ತೊಯ್ದ ತೊಪ್ಪೆಯಂತಾಗಿದೆ. ಹಿರಣ್ಯಕೇಶಿ, ವೇದಗಂಗಾ ನದಿಗಳ ರೌದ್ರ ನರ್ತನಕ್ಕೆ ಸಿಕ್ಕಿದ್ದೆಲ್ಲ ಆಪೋಷಣೆಯಾಗ್ತಾ ಇದೆ. ಊರು ಕೇರಿ ಯಾವುದನ್ನೂ ಬಿಡದ ಮಳೆರಾಯ ಹೊಳೆಮ್ಮ ಶಂಕರಲಿಂಗ ದೇವಾಲಯಕ್ಕೆ ಜಲಬಂಧನವನ್ನ ಹಾಕಿದೆ. ಇತ್ತ ಗ್ರಾಮಗಳೆಲ್ಲ ಜಲಾವೃತಗೊಂಡ ಹಿನ್ನೆಲೆ ಕಾಳಜಿ ಕೇಂದ್ರಗಳನ್ನ ಸ್ಥಾಪಿಸಿ ಜನರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ.
ಬೆಳಗಾವಿ ಸೇರಿದಂತೆ ಮಹಾರಾಷ್ಟ್ರ ಹಾಗೂ ಪಶ್ಚಿಮ ಘಟ್ಟಗಳಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಪರಿಣಾಮವಾಗಿ ಈಗ ರಾಜ್ಯಕ್ಕೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದೆ.
ಬಾಗಲಕೋಟೆಯಲ್ಲಿ ಡವಳೇಶ್ವರ ಗ್ರಾಮ ಸಂಪೂರ್ಣ ಜಲಾವೃತಗೊಂಡಿದೆ. ಸುತ್ತಲೂ ನೀರು ನಿಂತಿರೋದ್ರಿಂದ ಜಾನುವಾರುಗಳ ಸಮೇತ ಗ್ರಾಮಸ್ಥರು ಊರು ಬಿಟ್ಟು ಸುರಕ್ಷಿತ ಸ್ಥಳಗಳ ಕಡೆ ಮುಖ ಮಾಡಿದ್ದಾರೆ. ತುಂಗಭದ್ರಾ ಆರ್ಭಟಕ್ಕೆ ಆನೆಗೊಂದಿ ಬಳಿ ಇರುವ ಶ್ರೀಕೃಷ್ಣ ದೇವರಾಯ ಸ್ಮಾರಕದ ಮಂಟಪಕ್ಕೆ ಜಲಕಂಟಕ ಎದುರಾಗಿದೆ. ಇತ್ತ ಕಂಪ್ಲಿ ಸೇತುವೆ ಕೂಡ ಮುಳುಗಡೆಯಾಗಿದ್ದು ಋಷಿಮುಖ ಪರ್ವತ, ವಿರೂಪಾಪುರಗಡ್ಡೆ ಸಂಪರ್ಕ ಕಡಿತದಿಂದ ಜನರು ಪರದಾಡುವಂತಾಗಿದೆ.
ಈಗಿರೋದು ನಾವು ಆನೆಗುಂದಿ ಬಳಿ ಇರುವಂಥ ತುಂಗಭದ್ರಾ ನದಿಯು ತನ್ನ ವಿಸ್ತಾರವನ್ನು ಯಾವ ರೀತಿ ಹಬ್ಬಿಕೊಂಡಿದೆ ಅನ್ನೋದನ್ನು ಇಲ್ಲಿ ನೋಡಬಹುದಾಗಿದೆ.
ಯಾದಗಿರಿಯಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರೋ ಮಳೆಗೆ ಕೃಷ್ಣಾ ನದಿ ಪಾತ್ರದ ಜನರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಕ್ಷಣ ಕ್ಷಣಕ್ಕೂ ಕೃಷ್ಣಾ ನದಿಯ ನೀರಿನ ಮಟ್ಟ ಹೆಚ್ಚಾಗ್ತಾ ಇದ್ದು ಜನರಲ್ಲೂ ಪ್ರವಾಹದ ಭೀತಿ ಎದುರಾಗಿದೆ.
ನಾವು ಇವತ್ತು ಕೃಷ್ಣಾ ನದಿಯ ಒಂದು ಆ, ಸೇತುವೆ ಇದೆ ಇದು. ಈ ಸೇತುವೆ ಸಂಪೂರ್ಣವಾಗಿ ಏನೋ ಮುಳುಗಡೆ ಹಂತಕ್ಕೆ ಬಂದಿದೆ ಅಂತ ಹೇಳ್ಬೇಕಾಗುತ್ತೆ.
ಕೋಟೆನಾಡು ಚಿತ್ರದುರ್ಗದಲ್ಲಿ ಜವರಾಯನ ಅಬ್ಬರ ಜೋರಾಗಿದೆ. ಮಹಾಮಳೆ ಹೊಡೆತಕ್ಕೆ ಮನೆಗೋಡೆ ಕುಸಿದು ಏಳು ಮೇಕೆಗಳು ಸಾವನ್ನಪ್ಪಿವೆ.
ಎಷ್ಟು ಕುರಿ ಸತ್ತಿದಾವೆ?
ಭಾರೀ ಮಳೆಗೆ ನಾರಾಯಣಪುರ ಜಲಾಶಯ ಭರ್ತಿಯಾಗಿದೆ. ಇದರಿಂದ ಕೃಷ್ಣಾ ನದಿಗೆ ನೀರು ಬಿಡುಗಡೆ ಮಾಡಲಾಗಿದ್ದು ನೂರಾರು ಎಕರೆ ಜಮೀನಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗಿದೆ. ಕೂಡಲೇ ಗೂಗಲ್ನ ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಎಲ್ಲ ಗೇಟ್ಗಳು ಓಪನ್ ಮಾಡೋಕೆ ರೈತರು ಆಗ್ರಹಿಸಿದ್ದಾರೆ. ಮುಂಗಾರು ಅಬ್ಬರಕ್ಕೆ ಹಾಸನ ಜಿಲ್ಲೆಯಲ್ಲಿ ಪ್ರವಾಹದ ಸ್ಥಿತಿ ನಿರ್ಮಾಣವಾಗಿದೆ. ಹೇಮಾವತಿ ನದಿ ಹುಚ್ಚೆದ್ದು ಹರಿತಾ ಇದ್ದು ನೂರಾರು ಮನೆಗಳು ನೀರು ಪಾಲಾಗಿವೆ. ಹಾಗಾಗಿ ಪ್ರವಾಹ ಪೀಡಿತ ಸ್ಥಳಗಳಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ನಿರಂತರ ಮಳೆಯಿಂದ ಕ್ಷಣ ಕ್ಷಣಕ್ಕೂ ಕಾವೇರಿ ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಾಗ್ತಾ ಇದೆ. ಇದರಿಂದ ಹಳೆ ಹಂಪಾಪುರ, ದಾಸನಪುರ, ಹಳೆ ಅಣಗಳ್ಳಿ ಗ್ರಾಮಗಳು ಜಲಾವೃತವಾಗುವ ಆತಂಕ ಎದುರಾಗಿದೆ. ಕಳೆದ ಇಪ್ಪತ್ತು ದಿನಗಳಿಂದ ಸುರಿತಾ ಇರೋ ವರುಣನ ಅಬ್ಬರಕ್ಕೆ ಉಡುಪಿಯಲ್ಲಿ ಮರಗಳು ಧರೆಗೆ ಉರುಳುತ್ತಾ ಇವೆ. ಸಮುದ್ರದಲ್ಲಿ ರಕ್ಕಸಾಲೆಗಳು ಅಪ್ಪಳಿಸ್ತಾ ಇರೋದ್ರಿಂದ ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಶಿವಮೊಗ್ಗದಲ್ಲಿ ಜೋರು ಮಳೆಯಿಂದ ಜೋಗಸಿರಿಯ ಸೌಂದರ್ಯ ಎಲ್ಲರನ್ನೂ ಕೈಬೀಸಿ ಕರೀತಾ ಇದೆ. ರಾಜ, ರಾಣಿ, ರೋರರ್ ರಾಕೆಟ್ಗಳು ಹಾಲ್ನೊರೆಯಂತೆ ಧುಮ್ಮಿಕ್ತಾ ಇದ್ದು ರಮಣೀಯ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಮಳೆರಾಯನ ಆರ್ಭಟಕ್ಕೆ ಭಾಗಮಂಡಲದ ತ್ರಿವೇಣಿ ಸಂಗಮದ ಸ್ನಾನಘಟ್ಟ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಭತ್ತ ನಾಟಿ ಮಾಡಿದ್ದ ಗದ್ದೆಗಳಿಗೆ ನೀರು ನುಗ್ಗಿ ಹಾನಿಯಾಗಿದ್ದು ಆರೆಂಜ್ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಕರಾವಳಿಯಾದ್ಯಂತ ಸುರಿತಾ ಇರೋ ಮಳೆಗೆ ಕುಕ್ಕೆ ಸುಬ್ರಹ್ಮಣ್ಯ ಸಮೀಪದ ಪರ್ವತಮುಖಿ ರಸ್ತೆಯಲ್ಲಿ ಬೃಹತ್ ಮರವೊಂದು ನೆಲಕ್ಕೆ ಉರುಳಿದ್ದು ಸುಬ್ರಹ್ಮಣ್ಯ ಮಂಜೇಶ್ವರ ರಾಜ್ಯ ಹೆದ್ದಾರಿ ಬಂದಾಗಿದೆ. ಅತ್ತ ಶಿರಾಡಿಘಾಟ್ನ ಎಡಕುಮೇರಿ ಬಳಿ ಭೂ ಕುಸಿತವಾಗಿದೆ. ಕಾಫಿನಾಡಲ್ಲಿ ಮಳೆ ನಿಲ್ಲೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಭಾರೀ ಮಳೆಗೆ ಚಿಕ್ಕಮಗಳೂರಿನಲ್ಲಿ ದೊಡ್ಡ ಕೆರೆ ಕೋಡಿ ಹೋಗಿದ್ದು ಜನ ಮೀನು ಹಿಡಿಯೋಕೆ ಮುಗಿಬಿದ್ದಿದ್ದಾರೆ. ಮಲೆನಾಡಿನಲ್ಲಿ ಅಬ್ಬರಿಸ್ತಾ ಇರೋ ಮಹಾಮಳೆಗೆ ವಿದ್ಯುತ್ ಇಲ್ಲದೆ ಜನ ಕತ್ತಲಲ್ಲೇ ಜೀವನ ಕಳೀತಾ ಮೊಬೈಲ್ ಚಾರ್ಜಿಂಗ್ಗೆ ಪರದಾಡಿದ್ದಾರೆ. ಇದನ್ನೇ ಬಂಡವಾಳ ಮಾಡ್ಕೊಂಡಿರೋ ಕೆಲವರು ಜನರೇಟರ್ ಮೂಲಕ ಮೊಬೈಲ್ ಚಾರ್ಜಿಂಗ್ ಮಾಡ್ಕೊಡ್ತಾ ಇದ್ದಾರೆ. ಮಂಗಳೂರಲ್ಲಿ ಮುಂಗಾರು ಮಳೆ ಅಬ್ಬರಕ್ಕೆ ಸಮುದ್ರದ ಅಲೆಗಳು ಮನೆಯ ಹಿಂಬಾಗಿಲಿಗೆ ಅಪ್ಪಳಿಸ್ತಾವೆ. ಕಡಲ್ ಕೊರೆತದಿಂದ ಮಂಗಳೂರಿನ ಸೋಮೇಶ್ವರ, ಉಳ್ಳಾಲ, ಉಚ್ಚಿಲ, ಬಟ್ಟಪಾಡಿ ಪರಿಸರದಲ್ಲಿ ಮನೆಗಳು ಸಮುದ್ರ ಪಾಲಾಗುವ ಭೀತಿ ಎದುರಾಗಿದ್ದು ಕೂಡಲೇ ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಸೂಚನೆ ನೀಡಲಾಗಿದೆ.
ರಾಜ್ಯದಲ್ಲಿ ಎದ್ದಿರೋ ಪುಷ್ಯ ಮಳೆ ಸುನಾಮಿಗೆ ಅರ್ಧಕ್ಕರ್ಧ ಕರುನಾಡೇ ಮುಳುಗಿದೆ. ಕರಾವಳಿಯಲ್ಲಿ ಸಾವು ನೋವು ಒಂದ್ ಕಡೆಯಾದ್ರೆ ಜಲಪ್ರಳಯದ ಆತಂಕದಲ್ಲಿ ಉತ್ತರ ಕರ್ನಾಟಕದ ಜನ ಬದುಕುವಂತಾಗಿದೆ. Bureau report, news eighteen Kannada.
Parappana Agrahara ಸೇರಿದ ದರ್ಶನ್ಗೆ ಜಾಮೀನು ಯಾವಾಗ ಸಿಗುತ್ತೆ ಅನ್ನೋ ಟೆನ್ಷನ್ ಕಾಡ್ತಿದೆ. ಜೊತೆಗೆ ಮನೆಯೂಟನೂ ಸಿಗ್ಲಿಲ್ಲ ಅನ್ನೋ ಬೇಜಾರು ಇದೆ. ಈ ಮಧ್ಯೆ ದರ್ಶನ್ ಪರ ವಕೀಲ ಶಾಕಿಂಗ್ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ.
ಅಭಿಮಾನದ ಕೋಟೆ ಕಟ್ಟಿ ಮೆರೆದ ದರ್ಶನ್ಗೀಗ ನಿತ್ಯ ಕಂಬಿ ಎಣಿಸೋ ಕೆಲಸ. ಸಹವಾಸ ಮಾಡಿ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ ಪವಿತ್ರಗೌಡ ಸಹವಾಸದಿಂದ ಕೊಲೆಗಾರ ಅನ್ನೋ ಪಟ್ಟ ಕಟ್ಕೊಂಡಾಗಿದೆ. ಮೊದಲಿದ್ದಂತೆ ಗತ್ತಿಲ್ಲ, ಗೈರತ್ತಿಲ್ಲ, ಮನೆಯೂಟನೂ ಇಲ್ಲ. ಮೂರ್ಹೊತ್ತು ಜೈಲು ಸಿಬ್ಬಂದಿ ಕೊಟ್ಟ ಊಟ ತಿಂತ ಪಶ್ಚಾತ್ತಾಪ ಪಡ್ತಿದ್ದಾರಂತೆ ದಾಸ. ಜೈಲಲ್ಲಿ ಜಗ್ಗುದಾದಾಗೆ ಜಾಮೀನು ಚಿಂತೆ. ಸದ್ಯ ಬೇಲ್ ಅರ್ಜಿ ಹಾಕಲ್ವಂತೆ ಲಾಯರ್. ಶೆಡ್ನಲ್ಲಿ ಪ್ರತಾಪ ತೋರಿ ಪರಪ್ಪನ ಅಗ್ರಹಾರದಲ್ಲಿ ಪರದಾಡುತ್ತಿದ್ದಾರೆ ದರ್ಶನ್. ಇತ್ತ ಪತಿಗಾಗಿ ವಿಜಯಲಕ್ಷ್ಮಿ ಕಂಡ ಕಂಡ ದೇವರಿಗೆ ಕೈಮುಗಿದು ಕಾನೂನು ಹೋರಾಟ ಮಾಡುತ್ತಿದ್ದಾರೆ. ಸಾವಿರಾರು ಅಭಿಮಾನಿಗಳು ದರ್ಶನ್ ರಿಲೀಸ್ಗಾಗಿ ಕಾದು ಕೂತಿದ್ದಾರೆ. ಈ ಮಧ್ಯೆ ದರ್ಶನ್ ಪರ ವಕೀಲ ರಂಗನಾಥ್ ರೆಡ್ಡಿ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ಬೇಲ್ಗಾಗಿ ಅರ್ಜಿ ಸಲ್ಲಿಸಲ್ಲ ಅಂತ ನ್ಯೂಸ್ ಏಟೀನ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ನೀಡಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕವೇ ಬೇಲ್ಗೆ ಅರ್ಜಿ ಸಲ್ಲಿಸುತ್ತೇವೆ. ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಪೊಲೀಸರು ದರ್ಶನ್ ಟಾರ್ಗೆಟ್ ಮಾಡುತ್ತಿದ್ದಾರೆ. ರಿಮ್ಯಾಂಡ್ ಕಾಪಿಯಲ್ಲಿ ಸರಿಯಾದ ಮಾಹಿತಿ ಕೊಟ್ಟಿಲ್ಲ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ತನಿಖಾ ಮಾಹಿತಿಯ ಕೊರತೆ ಇರೋದ್ರಿಂದ ನಾವು ಸ್ವಲ್ಪ ಜಾಮೀನು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸ್ವಲ್ಪ ತಡ ಆಗ್ತಿದೆ. ಖಂಡಿತ ಅಂತಿಮ ವರದಿ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ನಾವು ಜಾಮೀನು ಅರ್ಜಿಯನ್ನ ಸಲ್ಲಿಸೋರಿದ್ದೇವೆ. ತೊಂಬತ್ತು ದಿನಗಳ ಒಳಗೆ ಅವರು ಅಂತಿಮ ವರದಿಯನ್ನು ಸಲ್ಲಿಸ್ತಾರೆ. ಅದಾದ ನಂತರ ನಾವು ಸತ್ರ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿಯನ್ನ ಸಲ್ಲಿಸೋರಿದ್ದೇವೆ. ಇದಕ್ಕಿಂತ ತೀವ್ರ ಸ್ವರೂಪದ ಪ್ರಕರಣಗಳಲ್ಲಿ ಜಾಮೀನು ನೀಡಿದ್ದಾರೆ. ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲೂ ಜಾಮೀನು ನೀಡಿದ್ದಾರೆ. ಕೆಲವೊಂದಷ್ಟು ಪ್ರಕರಣಗಳಲ್ಲಿ ಸತ್ರ ನ್ಯಾಯಾಲಯದಲ್ಲೂ ಜಾಮೀನಾಗಿದೆ.
ನಾಡಿದ್ದು ದರ್ಶನ್ ಮನೆಯೂಟ ಭವಿಷ್ಯ. ಹೊರಗೆ ರಾಜನಂತೆ ಮೆರೆದಿದ್ದ ದರ್ಶನ್ಗೆ ಜೈಲೂಟ ಒಗ್ಗುತ್ತಿಲ್ಲ. ಬಾಡು ತಿಂದ ಬಾಡಿ ಬಾಡಿ ಹೋಗಿದ್ಯಂತೆ. ಅರ್ಜಿ ಮೇಲೆ ಅರ್ಜಿ ಸಲ್ಲಿಸಿದ್ರೂ ಮನೆಯೂಟದ ಭಾಗ್ಯ ಸಿಗ್ತಿಲ್ಲ. ಇನ್ನು ನಾಡಿದ್ದು ಹೈಕೋರ್ಟ್ನಲ್ಲಿ ಈ ಅರ್ಜಿ ವಿಚಾರಣೆ ನಡೆಯಲಿದೆ. ಮೊನ್ನೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆದೇಶವನ್ನ ಹೈಕೋರ್ಟ್ ಗಮನಿಸಲಿದೆ. ಅರ್ಜಿ ವಿಚಾರಣೆ ಪುನರಾರಂಭ ಮಾಡಲಾಗುತ್ತಾ ಅಥವಾ ಮ್ಯಾಜಿಸ್ಟ್ರೇಟ್ ತೀರ್ಪು ಸರಿಯನ್ನುತ್ತಾ ಅನ್ನೋದನ್ನ ನೋಡಬೇಕಿದೆ. ನಾಡಿದ್ದು ಕೂಡ ಜೈಲಾಧಿಕಾರಿಗಳು ಹೈಕೋರ್ಟ್ಗೆ ಮೆಡಿಕಲ್ ರಿಪೋರ್ಟ್ ಕೊಡುವ ಸಾಧ್ಯತೆ ಇದೆ. Bureau report, news eighteen.
ಆಕೆ ಎಂಜಿನಿಯರಿಂಗ್ ಕೆಲಸ ಮಾಡ್ಕೊಂಡು ಆರಾಮಾಗಿ ಇದ್ದಳು. ಪ್ರೀತಿ ಗೀತಿ ಅಂತ ಯಾವ ವಿಷಯಕ್ಕೂ ಹೋಗ್ತಿರ್ಲಿಲ್ಲ. ಆದ್ರೆ ಆಕೆ ಬಾಳಿಗೆ ಎಂಟ್ರಿ ಕೊಟ್ಟ ಅಂಕಲ್ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ್ದಾನೆ. ನೀನೇ ಎಲ್ಲ ಅಂತ ಮತಾಂತರಗೊಳಿಸಿ ಕ್ರೌರ್ಯ ಮೆರೆದಿದ್ದಾನೆ.
ಪ್ರೀತಿ ಅಂದ್ರೆ ಅದೊಂದು ವಿಸ್ಮಯ, ಅದರೊಳಗಿನ ಪಯಣ ವಿವರಿಸಲಾಗದ ಯಾನ. ಜಗತ್ತಿನಲ್ಲಿ ಬೇರ್ಯಾವುದಕ್ಕೂ ಕೂಡ ಇರದ ಶಕ್ತಿ, ಸಾಮರ್ಥ್ಯ ಈ ಎರಡಕ್ಷರದ ಪ್ರೀತಿ ಪ್ರೇಮದಲ್ಲಿದೆ. ಇದೇ ಪ್ರೀತಿ ಕೆಲವರ ಜೀವನವನ್ನೇ ಬರ್ಬಾದ್ ಮಾಡಿಬಿಡುತ್ತೆ. ಪ್ರೀತಿಗೆ ಧರ್ಮದ ಬೇಲಿ ಇಲ್ಲ ಅಂತ ಹೆತ್ತವರನ್ನೇ ಬಿಟ್ಟು ಹೋದವಳು ನರಕ ದರ್ಶನ ಮಾಡಿದ್ದಾಳೆ. ಧಾರವಾಡದಲ್ಲಿ ಮತ್ತೊಂದು ಲವ್ ಜಿಹಾದ್. ಹಿಂದೂ ಯುವತಿಯನ್ನ ಮತಾಂತರಿಸಿ ಹಲ್ಲೆ. ನನಗೆ ಮೋಸ ಆಯ್ತು, ನನ್ನ ಜೀವನಾನೇ ಹಾಳಾಯ್ತು ಅಂತ ಠಾಣೆ ಮೆಟ್ಟಿಲೇರಿ ಕಣ್ಣೀರನ್ನ ಹಾಕ್ತಾ ಇರುವಂತ ಈಕೆ ಅಶ್ವಿನಿ ಜೈನ್. ವೃತ್ತಿಯಲ್ಲಿ ಎಂಜಿನಿಯರ್. ಬೆಂಗಳೂರಲ್ಲಿ ಜಾಲಿಯಾಗಿದ್ದಂತ ಈಕೆ ಲೈಫ್ಗೆ ಎಂಟ್ರಿ ಕೊಟ್ಟಿದೆ ಈ ಮುಜಾಹಿದ್ ಖಾನ್. ನೋಡೋಕೆ ಸಿಕ್ಕಾಪಟ್ಟೆ ಡೀಸೆಂಟ್ ಆಗಿ ಕಂಡ್ರು ಕೂಡ ಮಾಡಿದ್ದು ಮಾತ್ರ ಮಣ್ ತಿನ್ನೋ ಕೆಲ್ಸ. ಮದ್ವೆಯಾಗಿ ಮೊದಲ ಹೆಂಡತಿಗೆ ನಾಲ್ಕು ಮಕ್ಕಳಿದ್ರು ನೀನೇ ಜೀವ ಅಂತ ಅಶ್ವಿನಿ ಹಿಂದೆ ಬಿದ್ದಿದ್ದ. ಬಣ್ಣ ಬಣ್ಣದ ಮಾತುಗಳನ್ನಾಡಿ ತನ್ನ ಬುಟ್ಟಿಗೆ ಹಾಕೊಂಡು ಮದ್ವೆನೂ ಮಾಡ್ಕೊಂಡಿದ್ದ.
ಬಲವಂತವಾಗಿ ನನಗೆ ಅವರ ಇದರಲ್ಲಿ ಅವ್ರ ಮುಖಾಂತರ ನಾನು ಆಗಲ್ಲ ಅಂದರೂ ನಂಗೆ ಬಲವಂತವಾಗಿ ಮತಾಂತರ ಮಾಡಿ ಅವ್ರ ಮಕ್ಕಳಿಗೆ ಮದುವೆ ಮಾಡ್ತಾರೆ. ನಾನು ಬೇಡ ಅಂತಲೂ ಹೇಳಿದೆ ಸರ್, ನನಗೆ ಅದೆಲ್ಲ ಇಷ್ಟ ಆಗಲ್ಲ, ನನಗೆ ಇದ್ರಲ್ಲಿ ನಾನು ಇರ್ತೀನಿ ಅಂತ ಹೇಳಿದ್ರು. ನಂಗೆ ಗೊತ್ತಿಲ್ಲದೇ ಮದುವೆ ಅಂತ ಮಾಡಿ.
ಮೊದ್ಮೊದ್ಲು ಚಿನ್ನ ರನ್ನ ಅಂತ ಇದ್ದಂತ ಮುಸಾಯಿದ್ ಖಾನ್ ದಿನ ಕಳೆದಂತೆ ಅಸಲಿ ಮುಖ ತೋರಿಸಿದ್ದ. ಒಂದು ಮಗು ಆಗ್ತಾ ಇದ್ದಂತೆ ಅಶ್ವಿನಿಯನ್ನ ಒತ್ತಾಯಪೂರ್ವಕವಾಗಿ ಮತಾಂತರಗೊಳಿಸಿದ್ನಂತೆ. ನಿತ್ಯ ದೈಹಿಕ ಮಾನಸಿಕವಾಗಿ ಚಿತ್ರಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ದಂತೆ ಈ ಪಾಪಿ. ಗಂಡನ ಕ್ರೌರ್ಯಕ್ಕೆ ಕಂಗಾಲಾಗಿದ್ದಂತ ಅಶ್ವಿನಿ ಅಜ್ಜನ ಮನೆಗೆ ಓಡಿ ಬಂದಿದ್ಲು. ಡಿವೋರ್ಸ್ಗೆ ಅರ್ಜಿ ಕೂಡ ಹಾಕಿದ್ಲು. ಆದ್ರೆ ಮುಜಾಹಿದ್ ಖಾನ್ ಮಾತ್ರ ಸುಮ್ಮನಾಗಿರ್ಲಿಲ್ಲ. ಮನೆಗೆ ನುಗ್ಗಿ ಹಲ್ಲೆಯನ್ನ ಮಾಡಿ ಜೀವ ಬೆದರಿಕೆ ಹಾಕಿದ್ನಂತೆ.
ಅಶ್ವಿನಿ ಜೈನ್ ಅನ್ನುವ ಮೂವತ್ತೆಂಟು ವರ್ಷದ ಹೆಣ್ಣು ಮಗಳು ಎರಡು ಸಾವಿರದ ಹದಿನೇಳರಲ್ಲಿ ಮುಜಾಹಿದ್ ಖಾನ್ ಅಂತಕ್ಕಂಥ ಎನ್ನುವ ಬೆಂಗಳೂರ ಅನ್ಯ ಕೋಮಿನ ವ್ಯಕ್ತಿಯ ಜೊತೆಗೆ ಪ್ರೀತಿಸಿ ಮದುವೆಯಾಗಿದ್ದು, ಆಮೇಲೆ ಮದುವೆ ನಂತರ ಕಿರುಕುಳ ಕೊಡ್ತಾ ಇದ್ದು, ಅವಳಿಗೆ ತೊಂದರೆ ಕೊಡುವ ಕಾರಣ ತನ್ನ ಅಜ್ಜನ ಮನೆಗೆ ಕಲಘಟಗಿ ಕಲಘಟಗಿಗೆ ಎರಡು ವರ್ಷದ ಹಿಂದೆ ಬಂದು ವಾಸವಾಗಿದ್ದು, ಇಲ್ಲಿ ಅವಳು ಗಂಡನ ಜೊತೆಗೆ ಡೈವರ್ಸ್ ಪೆಟಿಷನ್ ಇಲ್ಲಿ ಮಾನ್ಯ ನ್ಯಾಯಾಲಯದಲ್ಲಿ ದಾಖಲಾಗಿತ್ತು. ಅವ ಗಂಡ ಬಂದು ಜೀವನ ಧಮಕಿ ಹಾಕಿ ಬಂದು ಜೀವನ ಮಾಡಬೇಕು, ಡೈವರ್ಸ್ ಪೆಟಿಷನ್ ತಗೊಳ್ಬೇಕಂತ ಹೇಳಿ ತೊಂದರೆ ಕೊಟ್ಟು ಹೊಡೆಯೋದು ಮಾಡಿದ್ರ ಬಗ್ಗೆ ಫಿರ್ಯಾದಿ ಕೊಡ್ತಾ ಇದ್ದಳು. ಆ ಫಿರ್ಯಾದಿ ಅನ್ವಯ ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗ್ತದೆ.
ಸದ್ಯ ಅಶ್ವಿನಿ ಕಲಘಟಗಿ ಪೊಲೀಸ್ ಠಾಣಾ ಮೆಟ್ಟಿಲೇರಿದ್ದು ಮುಜಾಹಿದ್ ಖಾನ್ ವಿರುದ್ಧ ದೂರನ್ನ ನೀಡಿದ್ದಾಳೆ. ಲವ್ ಜಿಹಾದ್ ಆರೋಪ ಹಿನ್ನೆಲೆಯಲ್ಲಿ ಹಿಂದೂ ಪರ ಸಂಘಟನೆಗಳು ಮಹಿಳೆ ಪರ ನಿಂತಿವೆ. Shivarama Sundi, news eighteen, Hubballi.
ಅವರೆಲ್ಲ ಕಷ್ಟಪಟ್ಟು ದುಡಿದು ಅಷ್ಟೋ ಇಷ್ಟೋ ಕಾಸು ಕೂಡಿಟ್ಕೊಂಡಿದ್ರು. ನಿಮ್ಗೆ ಡಬಲ್ ಹಣ ಕೊಡ್ತೀವಿ ಅಂತ ಆಸೆ ತೋರಿಸಿ ವಂಚಕರು ಮೋಸ ಮಾಡಿದ್ದಾರೆ. ಹೆಚ್ಚಿನ ಹಣ ಸಿಗುತ್ತೆ ಅನ್ಕೊಂಡಿದ್ದವರು ಇದ್ದ ಹಣವನ್ನು ಕಳೆದುಕೊಂಡು ಗೋಳಾಡುತ್ತಿದ್ದಾರೆ.
फोर परसेंट वो आपको मिलेगा।
ಅಯ್ಯೋ, ನಮಗೆ ದೊಡ್ಡ ಮೋಸ ಮಾಡಿಬಿಟ್ರು, ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದ್ಬಿಟ್ರು, ನಮ್ಮ ಬದುಕನ್ನೇ ಬೀದಿಪಾಲು ಮಾಡಿದ್ರು. ಹೀಗೆ ಗೋಳಾಡ್ತಿರೋ ಇವರೆಲ್ಲ ರಾಯಚೂರಿನ ದರ್ವೇಶ್ ಕಂಪನಿಯಲ್ಲಿ ಹಣ ಹೂಡಿಕೆ ಮಾಡಿದವರು. ಹಾಕಿದ ದುಡ್ಡಿಗೆ ಡಬಲ್ ದುಡ್ಡು ಬರುತ್ತೆ ಅನ್ನೋ ಇವರ ಕನಸಿಗೆ ಕಲ್ಲು ಬಿದ್ದಿದೆ. ಅತಿ ಆಸೆ ಗತಿ ಕೆಡಿಸ್ತು ಎನ್ನುವಂತಾಗಿದೆ. ನಿಮ್ಮನ್ನ ರಾತ್ರೋರಾತ್ರಿ ಕೋಟ್ಯಾಧೀಶರನ್ನಾಗಿ ಮಾಡ್ತೀವಿ, ನಿಮ್ಮ ಲಕ್ಕನ್ನೇ ಚೇಂಜ್ ಮಾಡ್ತೀವಿ, ಹೀಗೆ ಆಕಾಶಕ್ಕೆ ಏಣಿ ಹಾಕಿ ನೂರಾರು ಮಂದಿಗೆ ಟೋಪಿ ಹಾಕಿದೆ ದರ್ವೇಶ್ ಕಂಪನಿ. ಐನೂರರಿಂದ ಆರ್ನೂರು ಕೋಟಿ ದೋಚ್ಕೊಂಡು ಎಸ್ಕೇಪ್ ಆಗಿತ್ತು. ಸದ್ಯ ರಾಯಚೂರು ಪೊಲೀಸರು ಅಜರ್, ಬಬ್ಲು, ಮೋಸಿನ್ ಹಾಗೂ ಫಾರೂಕ್ ಎಂಬುವರನ್ನ ಹೆಡೆಮುರಿ ಕಟ್ಟಿದ್ದಾರೆ. ಎ ಒನ್ ಆರೋಪಿ ಮೊಹಮ್ಮದ್ ಹುಸೇನ್ಗಾಗಿ ತಲಾಶ್ ನಡೆಸಿದ್ದಾರೆ.
ಸ್ಟಾಕ್ಸು ಡೂಪ್ಲಿಕೇಟ್ ಆಗಿದೆ ಅಂತ ಕಂಪ್ನಿ ಮತ್ತು ಇನ್ವೆಸ್ಟರ್ಸ್ಗೆ ಡೌಟ್ ಬಂದಿದೆ. ಹಾಗಾಗಿ ಅದು ಜೆನ್ಯೂನಿಟಿ ಚೆಕ್ ಮಾಡಲಿಕ್ಕೆ ಇವತ್ತು ಕರೆದಿದ್ದಾರೆ. ಆ ಸ ಆ ಸಂದರ್ಭದಲ್ಲಿ ಈ ಗಲಾಟೆ ಆಗಿದೆ. ಮೊಹಮ್ಮದ್ ಹುಸೇನ್ ಸಿಯಾ ಅಂತ, ಸೈಯದ್ ಮಸ್ಕಿನ್ ಅಂತ, ಮತ್ತು ಇನ್ನೊಬ್ಬರು ಸೈಯದ್ ಅಂತ. ಕೇಸ್ ರಿಜಿಸ್ಟರ್ ಈ ಕೇಸ್ ರಿಜಿಸ್ಟರ್ ಆಗ್ತಾಯಿದೆ. ನಂತರ ತನಿಖೆ ನಂತರ ಗೊತ್ತಾಗುತ್ತೆ.
ಈ ಮಧ್ಯೆ ಪ್ರಕರಣಕ್ಕೆ ಸಿಐಡಿ ಟೀಮ್ ಎಂಟ್ರಿ ಕೊಟ್ಟಿದೆ. ಸಿಐಡಿ ಎಸ್ಪಿ ಪುರುಷೋತ್ತಮ್, ಡಿವೈಎಸ್ಪಿ ಶ್ರೀನಿವಾಸ್ ನೇತೃತ್ವದಲ್ಲಿ ದಾಖಲೆಗಳ ಪರಿಶೀಲನೆ ನಡೆಸುತ್ತಿದ್ದಾರೆ. ದೆಹಲಿ, ಇಂದೋರ್ ಸೇರಿದಂತೆ ಹಲವೆಡೆ ಶೋಧ ಕಾರ್ಯ ನಡೆಸುತ್ತಿದ್ದು ಪ್ರಕರಣದ ಮತ್ತಷ್ಟು ರಹಸ್ಯ ಬಗೆಯುತ್ತಿದ್ದಾರೆ. ಆಪ್ ಹೆಸರಲ್ಲಿ ಲಕ್ಷ ಲಕ್ಷ ವಂಚನೆ, ಎಸ್ಕೇಪ್. ಇತ್ತ ತುಮಕೂರಿನಲ್ಲಿ ಮಹಾಮೋಸದ ಜಾಲಕ್ಕೆ ಬಿದ್ದು ನೂರಾರು ಜನ ಪರದಾಡುತ್ತಿದ್ದಾರೆ. ಗುಬ್ಬಿ ತಾಲೂಕಿನ ಕಲ್ಲೂರಲ್ಲಿ ಆನ್ಲೈನ್ ಟ್ರೇಡಿಂಗ್ ಆಪ್ ಮೂಲಕ ನಲವತ್ತೈದು ಲಕ್ಷಕ್ಕೂ ಅಧಿಕ ಹಣವನ್ನ ಪೀಕಿದ್ದಾರೆ ವಂಚಕರು. ಮೊದಲು ಡಿಎಎಐ ಆಪ್ ಇನ್ಸ್ಟಾಲ್ ಮಾಡಿಸಿ ಹಣ ಹೂಡಿಕೆ ಮಾಡಿಸಿದ್ದಾರೆ. ಮೊದಮೊದಲು ಹಾಕಿದ ಹಣಕ್ಕೆ ಹದಿನಾರು ಪರ್ಸೆಂಟ್ ಬಡ್ಡಿ ನೀಡಿದ್ದಾರೆ. ಬಳಿಕ ಆಪ್ನಲ್ಲಿದ್ದ ಹಣವನ್ನ ತಮ್ಮ ಖಾತೆಗೆ ವರ್ಗಾವಣೆ ಮಾಡಿಕೊಂಡು ಮಕ್ಮಲ್ ಟೋಪಿ ಹಾಕಿದ್ದಾರೆ.
ಡಿ ಎ ಆ್ಯಪ್ ಅಂತ ಬಂತು. ಆ ಆ್ಯಪಿಂದ ನಮಗೆ ಮೂವತ್ತೊಂದು ಸಾವಿರ ಇನ್ವೆಸ್ಟ್ ಮಾಡಿದ್ದೆ. ಮೂವತ್ತೊಂದು ಸಾವಿರದಲ್ಲಿ ನಂದು ಇಪ್ಪತ್ತು ಸಾವಿರ ಬಡ್ಡಿ ಬಂದಿತ್ತು. ಇಪ್ಪತ್ತು ಸಾವಿರನೂ ಹೋಗೈತೆ, ಮೂವತ್ತೊಂದು ಸಾವಿರನೂ ಇನ್ವೆಸ್ಟ್ ಐತೆ. ತಿರ್ಗಾ ಸೋಮವಾರ ಅಮೌಂಟ್ ಅಕೌಂಟ್ಗೆ ಹಾಕ್ಕೊಬೇಕು ಅಂತ ಅಂದಿರು. ಹಾಕಣಕ್ಕೆ ಹೋದ್ರೆ ಅಮೌಂಟ್ ಬರಲಿಲ್ಲ ನಮಗೆ.
ಸದ್ಯ ಒಂದು ವಾರದಿಂದ ಆಪ್ನ ವಹಿವಾಟು ನಡೆಯದಂತೆ ಲಾಕ್ ಆಗಿದೆ. ತುಮಕೂರು, ಬೆಂಗಳೂರು ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಈ ಆಪ್ ಆಕ್ಟಿವ್ ಆಗಿರೋ ಬಗ್ಗೆ ಮಾಹಿತಿ ದೊರೆತಿದೆ. ಹಣದ ಆಸೆಗೆ ಬಿದ್ದವರು ಎಲ್ಲವನ್ನ ಕಳೆದುಕೊಂಡು ಪೊಲೀಸ್ ಠಾಣೆಗೆ ಓಡೋಡಿ ಬರ್ತಿದ್ದಾರೆ. ಹೆಚ್ಚಿನ ಬಡ್ಡಿ ಇರಲಿ, ಹಾಕಿದ ಅಸಲೂ ಇಲ್ಲದೆ ಕಂಗಾಲಾಗಿದ್ದಾರೆ. ರಾಯಚೂರಿನಿಂದ ವಿಶ್ವನಾಥ್ ಹೂಗಾರ್, ತುಮಕೂರಿನಿಂದ ವಿಠಲ್, ನ್ಯೂಸ್ ಏಟೀನ್.
ಕೆಲವರು ಪ್ರಾಣಿಗಳು ಅಂದ್ರೆ ಮೂಗು ಮುರಿತಾರೆ, ಇನ್ನು ಕೆಲವರು ಮನುಷ್ಯರಿಗಿಂತಲೂ ಹೆಚ್ಚು ಪ್ರೀತಿ ಮಾಡ್ತಾರೆ. ಇಲ್ಲೊಬ್ರು ತುಳುನಾಡ ಸುಂದರಿ ಕಿರೀಟ ಮುಡಿಗೇರಿಸಿಕೊಂಡ್ರು ಪ್ರಾಣಿಗಳ ರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ.
ನಾಯಿ ಬೆಕ್ಕು ಅಂದ್ರೆ ಎಲ್ರಿಗೂ ಪ್ರಿಯವೇ. ಆದ್ರೆ ಅವು ಅನಾರೋಗ್ಯಕ್ಕೆ ತುತ್ತಾದ್ರೆ ಸಹವಾಸವೇ ಸಾಕು ಅಂತ ಬೀದಿಯಲ್ಲಿ ಬಿಟ್ಟು ಬಿಡ್ತಾರೆ. ರೋಗಪೀಡಿತ ಅಥವಾ ಕೈಕಾಲು ಕಳೆದುಕೊಂಡ ಬೆಕ್ಕು ನಾಯಿ ನೋಡಿದ್ರೆ ಜನ ದೂರ ಹೋಗುತ್ತಾರೆ. ಆದ್ರೆ ಮಂಗಳೂರಿನಲ್ಲಿರುವ ಸಮಾಜ ಸೇವಕಿ ಉಷಾ ಸುವರ್ಣ ಮೂಕ ಜೀವಿಗಳ ಪಾಲಿನ ಕರುಣಾಮಯಿಯಾಗಿದ್ದಾರೆ. ಆಕೆ ತುಳುನಾಡು ಸುಂದರಿ ಪಟ್ಟ ಮುಡಿಗೇರಿಸಿಕೊಂಡಿದ್ದ ಸೌಂದರ್ಯವತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಿಸಸ್ ತುಳುನಾಡು ಸ್ಪರ್ಧೆಯಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಿದ್ರು ಉಷಾ. ಕಣ್ಮುಂದೆ ಅವಕಾಶಗಳ ಆಗರ ಇದ್ರೂ ಆ ರೂಪದರ್ಶಿಗೆ ಮನಸ್ಸಾಗಿದ್ದು ಮೂಕ ಪ್ರಾಣಿಗಳ ಮೇಲೆ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಶ್ವಾನ ಬೆಕ್ಕುಗಳ ಲಾಲನೆ ಪಾಲನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅನಾರೋಗ್ಯ ಪೀಡಿತ ಪ್ರಾಣಿಗಳ ರಕ್ಷಣೆಗೆ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ.
ನನಗೆ ಪ್ರಾಣಿಗಳಂದರೆ ಚಿಕ್ಕಂದಿನಿಂದಲೂ ಬಹಳ ಇಷ್ಟ, ತುಂಬ ಪ್ರೀತಿ. ಟೂ ತೌಸಂಡಲ್ಲಿ ನಾನು ಮದುವೆಯಾಗಿ ಗಂಡನ ಮನೆಗೆ ಬಂದೆ. ಅಲ್ಲಿಂದ ನನ್ನ ರೆಸ್ಕ್ಯೂದು ಜರ್ನಿ ಸ್ಟಾರ್ಟ್ ಆಯಿತು. ಈ ಪ್ರಾಣಿಗಳನ್ನು ಹೇಗೆ ರಕ್ಷಿಸುವುದು, ಇಲ್ಲಿ ಮನೆಗೆ ಬಂದಾಗ ನಾನು ಅದನ್ನು ಎಲ್ಲಿ ಕೊಡುವುದು, ಮನೇಲಿ ಬೈತಾ ಇದ್ರು. ನಂತರ ಬೇರೆ ಒಂದು ಪ್ರಾಣಿ ದಯಾ ಸಂಘವನ್ನು ಹುಡುಕಿದೆ, ಮಂಗಳೂರಿನಲ್ಲಿ ಎಲ್ಲಿದೆ ಅಂತ. ಅಲ್ಲಿಯ ಅಲ್ಲಿಂದ ಸ್ಟಾರ್ಟ್ ಆಯಿತು, ಇಲ್ಲಿ ಹೀಗೆ ಕೂಡ ಒಂದು ಪ್ರಾಣಿಗಳ ರೆಸ್ಕ್ಯೂ ಸೆಂಟರ್ ಇದೆ ಅಂತ. ಸುಮಾರು ನಾನೊಂದು ಇಪ್ಪತ್ತ ನಾಲ್ಕು ವರ್ಷ ಆಯಿತು ಇಷ್ಟರ ತನಕ. ನಾನು ಸುಮಾರು ಇಪ್ಪತ್ತು ಸಾವಿರಕ್ಕಿಂತಲೂ ಜಾಸ್ತಿ ಪ್ರಾಣಿಗಳನ್ನು ನಾನು ರಕ್ಷಿಸಿದ್ದೇನೆ.
ಬೀದಿ ನಾಯಿಗಳಿಗೆ ಆಹಾರ ನೀಡುವವರು ಬಹಳ ಮಂದಿ ಸಿಗಬಹುದು, ಆದ್ರೆ ಅಶಕ್ತ ಪ್ರಾಣಿಗಳ ಸೇವೆ ಮಾಡುವವರು ಅಪರೂಪ. ಮಾಡೆಲಿಂಗ್ ಎಂಬ ಮಾಯಾಲೋಕದ ನಂಟು ಬಿಟ್ಟು ಶ್ವಾನಗಳ ಆರೈಕೆ ಮಾಡುತ್ತಿರುವ ಉಷಾ ಅವರ ಸೇವೆ ಶ್ಲಾಘನೀಯ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್ ಮಂಗಳೂರು.
ನಾಡದೇವಿ ತಾಯಿ ಚಾಮುಂಡೇಶ್ವರಿಯ ವರ್ಧಂತಿ ಹಿನ್ನೆಲೆ ಬೆಟ್ಟದಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ. ನಾಡ ಅಧಿದೇವತೆ ಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಲಾಗ್ತಿದೆ. ದೇವಿ ದರ್ಶನಕ್ಕೆ ಭಕ್ತರ ದಂಡೆ ಹರಿದು ಬಂದಿದೆ.
ಚಾಮುಂಡಿ ಬೆಟ್ಟದಲ್ಲಿ ವರ್ಧಂತಿ ಮಹೋತ್ಸವ, ನಾಡದೇವತೆ ದರ್ಶನಕ್ಕೆ ಭಕ್ತರ ದಂಡು. ಮೈಸೂರಿನ ಚಾಮುಂಡಿ ಬೆಟ್ಟ ದೇಗುಲದಲ್ಲಿ ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಮಹೋತ್ಸವ ನಡೆದಿದೆ. ಹೀಗಾಗಿ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿದೆ. ನಾಡದೇವತೆ ದರ್ಶನಕ್ಕೆ ಸಾಗರೋಪಾದಿಯಲ್ಲಿ ಭಕ್ತರು ಬಂದಿದ್ರು. ಬೆಳಗ್ಗಿನಿಂದಲೂ ತಾಯಿಗೆ ವಿವಿಧ ಪೂಜಾ ಕೈಂಕರ್ಯ, ಅಭ್ಯಂಜನ ಸ್ನಾನ, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ ನೆರವೇರಿಸಲಾಯಿತು. ಸರತಿ ಸಾಲಿನಲ್ಲಿ ನಿಂತು ಭಕ್ತರು ದರ್ಶನ ಪಡೆದ್ರು. ಅಮ್ಮನವರ ದರ್ಬಾರ್ ಉತ್ಸವ ಈ ದಿನದ ವಿಶೇಷವಾಗಿತ್ತು.
ಇದು ಹಿಂದೆ ಪುರಾಣ ಪ್ರಸಿದ್ಧ ದೇವಸ್ಥಾನದಿಂದ ವರ್ಧಂತಿ ಉತ್ಸವ ಅಂತ ಕರಿತೀವಿ. ಎಂದಿನಂತೆ ಬೆಳಗ್ಗೆ ನಾಲ್ಕೂವರೆಯಿಂದ ಮಾನ್ಯ ಸುರಾಭಿಷೇಕ, ಅಭ್ಯಂಜನ ಸ್ನಾನ. ನಮ್ಮ ಮಕ್ಕಳಿಗೆ ಯಾವ ರೀತಿ ಬರ್ತಡೇ ಆಚರಣೆ ಮಾಡ್ತೀವಿ ಆ ರೀತಿ ಎಣ್ಣೆ ಸ್ನಾನ ಮಾಡ್ತಕ್ಕಂಥದ್ದು ಅಭ್ಯಂಜನ ಸ್ನಾನ. ಅದಾನಂತರ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಚಾಮುಂಡೇಶ್ವರಿ ಅಲಂಕಾರ ಆಗಿರ್ತಕ್ಕಂಥ ದಿನ ವಿಶೇಷವಾಗಿರ್ತಕ್ಕಂಥದ್ದು.
ಚಾಮುಂಡಿ ತಾಯಿಯ ಉತ್ಸವಕ್ಕೆ ಸಂಸದ ಯದುವೀರ್ ಒಡೆಯರ್ ಚಾಲನೆ ನೀಡಿದ್ರು. ಬಳಿಕ ಮಾತನಾಡಿದ ಅವರು, ಚಾಮುಂಡೇಶ್ವರಿ ನಮ್ಮ ಕುಲದೇವತೆ, ಸಂಪ್ರದಾಯಕ್ಕೆ ಅನುಸಾರವಾಗಿ ವರ್ಧಂತಿ ಮಹೋತ್ಸವದಲ್ಲಿ ಭಾಗಿಯಾಗಿದ್ದೇವೆ ಅಂತ ಹೇಳಿದ್ರು. ಇದೇ ವೇಳೆ ಪ್ರಮೋದಾದೇವಿ ಒಡೆಯರ್ ಮಾತನಾಡಿ, ದೇವರ ಮುಂದೆ ಸಂಸದರಲ್ಲ, ಸದಾ ಮಗನಾಗಿ ಇರುತ್ತಾನೆ ಅಂತ ಹೇಳಿದ್ರು.
ಅಮ್ಮನವರ ವರ್ಧಂತಿ ಅಂತ ನಾವು ಆಚರಿಸ್ತಾ ಬಂದಿದ್ದೀವಿ. ಆಷಾಢ ಮಾಸದಲ್ಲಿ ಎಲ್ಲ ವಿಶೇಷ ಪೂಜೆಗಳು ಮತ್ತು ಇವತ್ತು ವಿಶೇಷವಾಗಿ ಅಮ್ಮನವರ ವರ್ಧಂತಿ, ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಜನ್ಮ ತಿಂಗಳು ಹಾಗೂ ಜನ್ಮ ನಕ್ಷತ್ರ ಸ್ಮರಣೆ ಮಾಡ್ತಾ ಅಮ್ಮನವರು ನಾಡಿನ ಸಮಸ್ತ ಜನತೆಗೆ ಒಳ್ಳೆಯ ಆರೋಗ್ಯ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀವಿ. ಆ ಸಂಕಲ್ಪವನ್ನು ಆವತ್ತಿನ ಇವತ್ತವರೆಗೂ ನಿರಂತರವಾಗಿ ನಮ್ಮ ಪ್ರಾರ್ಥನೆ.
ಇಲ್ಲಿ ಇವತ್ತಿನ ದಿನ ಅವರು ಸಂಸದರಾಗಿ ಬಂದಿದ್ದಾರೆ ಅಂತ ನಾವು ಅನ್ಕೊಂಡಿಲ್ಲ. ಹರಕೆ ಅಂತ ಏನಿಲ್ಲ, ದೇವ್ರು ಏನು ಪ್ರೇರಣೆ ಕೊಡ್ತಾಳೆ ಅದು ಮಾಡ್ತೀವಿ. ಚಾಮುಂಡೇಶ್ವರಿ ಕೃಪೆ ಎಲ್ಲ ಭಕ್ತಾದಿಗಳ ಮೇಲೆ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಎಲ್ಲರ ಪರವಾಗಿ, ಮೈಸೂರಿನ ಜನತೆ ಪರವಾಗಿ, ಎಲ್ಲರ ಪರವಾಗಿ ಚಾಮುಂಡೇಶ್ವರಿ ಎಲ್ರಿಗೂ ಚಾಮುಂಡೇಶ್ವರಿ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ಒಟ್ಟಾರೆಯಾಗಿ ಚಾಮುಂಡಿ ಬೆಟ್ಟದಲ್ಲಿ ವರ್ಧಂತಿ ಮಹೋತ್ಸವ ಕಳೆಕಟ್ಟಿದೆ. ಸಂಭ್ರಮದಿಂದ ಬಂದ ಭಕ್ತರು ನಾಡ ದೇವತೆಗೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
ದಾವಣಗೆರೆಯಲ್ಲಿ ನ್ಯೂಸ್ ಏಟೀನ್ ಕರುನಾಡ ಹಬ್ಬ ಎರಡನೇ ದಿನವೂ ಅದ್ಧೂರಿಯಾಗಿ ನಡೆದಿದೆ. ಮಾಯಕೊಂಡ ಶಾಸಕ ಬಸವಂತಪ್ಪ ಈ ಹಬ್ಬದಲ್ಲಿ ಭಾಗಿಯಾಗಿ ಹಾಡು ಹಾಡಿ ಸಂಭ್ರಮಿಸಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಗೊಂಬೆ ಹೇಳುತ್ತೈತೆ ಹಾಡು ಹಾಡಿ ಬೆಣ್ಣೆ ನಗರಿ ಜನರನ್ನ ರಂಜಿಸಿದ್ದಾರೆ. ಈ ವೇಳೆ ನ್ಯೂಸ್ ಏಟೀನ್ ಕರುನಾಡ ಹಬ್ಬ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ರಾಮನಗರ ಜಿಲ್ಲೆ ಮರುನಾಮಕರಣಕ್ಕೆ ಆಕ್ರೋಶ. ಕಾಂಗ್ರೆಸ್ ವಿರುದ್ಧ ಹಿಂದೂ ಜಾಗರಣ ವೇದಿಕೆ ಪ್ರತಿಭಟನೆ. ಹೆಸರು ಬದಲಿಸುವ ಪ್ರಸ್ತಾವನೆ ಕೈಬಿಡುವಂತೆ ಆಗ್ರಹ.
ನಾನು ರಾಮನಗರ ಜಿಲ್ಲೆಯವನು ಅಂತ ಎದೆ ತಟ್ಟಿ.
ಎನ್ಡಿಎ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆರೋಪ. ಕೇಂದ್ರ ಸರ್ಕಾರದ ವಿರುದ್ಧ ಸಿಡಿದೆದ್ದ ಕೈಪಡೆ. ರಾಜ್ಯಕ್ಕೆ ಚೆಂಬು ನೀಡಿದೆ ಅಂತ ಲೇವಡಿ. ಹುಬ್ಬಳ್ಳಿಯಲ್ಲಿ ಡೇಂಜರ್ ಡೆಂಗಿ ಹಾವಳಿ. ಮಹಾಮಾರಿ ಅಟ್ಟಹಾಸಕ್ಕೆ ಐದು ವರ್ಷದ ಬಾಲಕಿ ಬಲಿ. ಚಿಕಿತ್ಸೆ ಫಲಕಾರಿಯಾಗದೆ ಪೂರ್ಣ ಸಾವು. ವಿದ್ಯಾರ್ಥಿನಿಯರ ಜಡೆಗೆ ಶಿಕ್ಷಕರ ಕತ್ತರಿ. ಎರಡು ಜಡೆ ಹಾಕಿಲ್ಲವೆಂದು ಕೂದಲು ಕಟ್. ಚನ್ನಪಟ್ಟಣದ ಅರಳಾಳು ಸಂದ್ರದಲ್ಲಿ ಘಟನೆ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News eighteen, ಜಾಲ ನಮ್ಮದು, ಬಲ ನಿಮ್ಮದು.